ನಮಸ್ತೆ ಗೆಳೆಯರೇ, ಎಲ್ರಿಗೂ ವೀರೇಶ ಮಾಡುವ ನಮಸ್ಕಾರಗಳು. ಬನ್ನಿ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಪೇಂಟ್ ಬಗ್ಗೆ ತಿಳ್ಕೊಳ್ಳೋಣ. ಪೇಂಟ್ ಅಂದರೆ ಏನು, ಪೇಂಟನ್ನು ನಾವು ಯಾವುದಕ್ಕೆ ಯೂಸ್ ಮಾಡಬೇಕು, ಏನಕ್ಕೋಸ್ಕರ ಯೂಸ್ ಮಾಡಬೇಕು, ಪೇಂಟನ್ನು ಯಾವ ಸಮಯದಲ್ಲಿ ಗೋಡೆಗಳಿಗೆ ಪೇಂಟನ್ನು ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬಾರ್ದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಅಂದಂಗೆ ನಾವು ಈ ಒಂದು ಪೇಂಟನ್ನು ಸಾಮಾನ್ಯವಾಗಿ ಸೌಂದರ್ಯವನ್ನು ಹೆಚ್ಚಿಸಲಿಕ್ಕೆ ಯೂಸ್ ಮಾಡ್ತೀವಿ. ಈಗ ಸಾಮಾನ್ಯವಾಗಿ ಗೋಡೆಗಳ ಹಂಗೆ ಬಿಟ್ಟರೆ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ನಾವು ಪೇಂಟ್ ಹಚ್ಚಿದ್ರೆ ಅದಕ್ಕೊಂದು ಸೌಂದರ್ಯ ಹೆಚ್ಚುತ್ತೆ. ಹಾಗೆ ಇದೊಂದು ಕಾರಣ. ಇನ್ನೂ ಒಂದು, ಮನೆಗೆ ನಾವು ಸುರಕ್ಷಿತವನ್ನು ಕೊಡಲಿಕ್ಕೆ ಈ ಒಂದು ಪೇಂಟನ್ನು ನಾವು ಯೂಸ್ ಮಾಡ್ತೀವಿ. ಸುರಕ್ಷತೆ ಅಂದರೆ ಏನು? ಈಗ ಮಳೆ ಬಂದರೆ ಮಳೆಯಿಂದ ನೀರು ಮನೆ ಒಳಗಡೆ ಬರ್ತಾ ಇರುತ್ತೆ ಗೋಡೆಯಿಂದ. ಸೊ ಅದೆಲ್ಲ ಆಗಬಾರ್ದು ಅನ್ನೋಕ್ಕೋಸ್ಕರನೇ ಈ ಒಂದು ಪೇಂಟನ್ನು ನಾವು ಯೂಸ್ ಮಾಡ್ತೀವಿ. ಹಾಗಾದರೆ ಬನ್ನಿ, ಪೇಂಟನ್ನು ಯಾವ ಸಮಯದಲ್ಲಿ ಹಚ್ಚಬೇಕು, ಯಾವ ಸಮಯದಲ್ಲಿ ಹಚ್ಚಬಾರ್ದು, ಅದಕ್ಕೆಲ್ಲ ಏನು ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ರೇಂಜ್ ಪರ್ಸೆಂಟ್, ಗೋಡೆಗಳಲ್ಲಿ ತೇವಾಂಶ ಯಾವ ರೀತಿ ಇದೆ, ಸೀಪೇಜ್ ಇದೆಯಾ, ಏನಾದರೂ ನೀರಿನ ತೇವಾಂಶ ಇದೆಯಾ, ಅದನ್ನು ಹೇಗೆ ಚೆಕ್ ಮಾಡೋದು, ಚೆಕ್ ಮಾಡಿದ ಮೇಲೆ ಅದನ್ನು ಏನು ಮಾಡಬೇಕು ನಾವು ಅಂತ ಅನ್ನೋದನ್ನು ಈ ಒಂದು ಇದರಲ್ಲಿ ನೋಡೋಣ. ರೇಂಜ್ ಮೊದಲನೇದಾಗಿ ಈಗ ನಾವು ಒಂದು ಸೀಪೇಜ್ ಇರುತ್ತೆ ಮೀಟ್ರು, ಮಾಯ್ಶ್ಚರ್ ಮೀಟ್ರ್ ಅಂತ. ಆ ಒಂದು ಮೀಟ್ರಿಂದ ನಮಗೆ ಸೀಪೇಜ್ ಎಷ್ಟಿದೆ ಏನಿದೆ ಅನ್ನೋದು ಎಲ್ಲ ನಮ್ಗೆ ಗೊತ್ತಾಗುತ್ತೆ. ಸೊ 1ರಿಂದ 15% ಇತ್ತಂದರೆ, 1ರಿಂದ 15% ಇತ್ತಂದರೆ ನಾವು ಇದನ್ನು ಗ್ರೀನ್ ಕಲರ್ ಅಂತ ಕರಿತೀವಿ. ಗ್ರೀನ್ ಕಲರ್ ಅಂದರೆ ಏನು? ರೆಡಿ ಟು ಪೇಂಟ್ ಅಂದರೆ ನೀವು ಪೇಂಟ್ ಮಾಡ್ಬೋದು, ಅಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ನೀವು ಪೇಂಟ್ ಮಾಡ್ಬೋದು. ಎರಡನೇದು ಬಂದು 16ರಿಂದ 18% ಇತ್ತಂದರೆ ನಾವು ಇದನ್ನು ಯೆಲ್ಲೋ ಅಂತ ಕರಿತೀವಿ. ಯೆಲ್ಲೋ ಕಲರ್ ಅಂದರೆ ಏನು ಮಾಡಬೇಕು, ಪೇಂಟನ್ನು 2 ದಿನ ಆದಮೇಲೆ ಮಾಡಬೇಕು. ಅಲ್ಲಿವರೆಗೂ ನಾವು ಸ್ವಲ್ಪ ವೇಟ್ ಮಾಡಬೇಕು, ಅದು ಡ್ರೈ ಆಗಲಿಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ, ಆಮೇಲೆ ವೇಟ್ ಮಾಡಬೇಕು. ಈ ಮೂರನೇದು ಬಂದು 18%ಕ್ಕಿಂತ ಮೇಲೆ ನಮಗೆ ಮೀಟ್ರಲ್ಲಿ ತೋರಿಸ್ತಾ ಇತ್ತಂದರೆ ಅದನ್ನು ನಾವು ರೆಡ್ ಕಲರ್ ಅಂತ ಕರಿತೀವಿ. ಅಂದರೆ ಫಸ್ಟು ಸೀಪೇಜು ಏನಾದರೂ ನೀರಿಂದು ಸೋರುವಿಕೆ ಇತ್ತಂದರೆ ಮೊದಲು ನಾವು ಅದನ್ನು ಸರಿಪಡಿಸ್ಬೇಕು. ಸರಿಪಡಿಸಿದ ನಂತರ ನಾವು ಪೇಂಟನ್ನು ಸ್ಟಾರ್ಟ್ ಮಾಡಬೇಕು. ಸೊ ಹೇಳಿದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ.